ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ ಎಂಟು ಹಣ ಮತ್ತು ಬ್ಯಾಂಕಿಂಗ್ ಪಿ ಯು ಸಿ ದ್ವಿತೀಯ ವಿದ್ಯಾರ್ಥಿಗಳಿಗಾಗಿರುವಂಥ ಎರಡು ಅಂಕದ ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಮೊದಲನೇ ಬಾರಿಗೆ ಯಾರೆಲ್ಲ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಎಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಏನು ಪ್ರಶ್ನೆ ಇದೆ ಅಂತ ನೋಡ್ಕೊಂಡು ಬರೋಣ. ಸೊ ಒಂದೊಂದಾಗಿ ನಾವು ಇವತ್ತು ಸ್ಟಡಿ ಮಾಡ್ತಾ ಬರೋಣ ಸ್ನೇಹಿತರೆ. ಸೊ ಸ್ವಲ್ಪ ಇದು ಪ್ರಶ್ನೆ ಸಂಖ್ಯೆ ನಿಮಗೆ ಏನು ಮಾಡ್ತಾ ಇದ್ದೀನಿ, ಫಾಂಟ್ ಸ್ವಲ್ಪ ದೊಡ್ಡದು ಕಾಣಲಿ ಅಂತ ಒಂದು ಉದ್ದೇಶದಿಂದ. ಸೊ ಮೊದಲೇ ಪ್ರಶ್ನೆ ಏನಿದೆ ನೋಡೋಣ ಸ್ನೇಹಿತರೆ. ಈ ಪ್ರಶ್ನೆ ನೋಡಿ. ಸೊ ಎರಡು ಅಂಕದ ಪ್ರಶ್ನೆಗಳಾಗಿದ್ದಾವ. ಸೊ ಒಂದೇದು ಏನಿದೆ ಅಂದರೆ, ಹಣದ ಯಾವುದಾದರೂ ಎರಡು ಕಾರ್ಯಗಳನ್ನು ತಿಳಿಸಿ ಅಂತಿದೆ, ಹೌದಾ? ಸೊ ಸಾಕಷ್ಟು ಹಣದ ಒಂದು ಕಾರ್ಯಗಳಿದೆ. ಸೊ ಹಣವನ್ನು ಬರೋಕೆ ನಮ್ಮ ಮೊದಲು ನಿಮ್ಗೆ ಗೊತ್ತಿದೆ, ಬಾರ್ಟರ್ ಸಿಸ್ಟಮ್ ಅನ್ನುವಂಥದ್ದಿತ್ತು. ಸೊ ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ವಿನಿಮಯ ಪದ್ಧತಿ ಅಂತ ನಾವು ನೋಡಿದ್ವಿ. ಲೋ ಲಾಸ್ಟ್ ಒನ್ ವಿಡಿಯೋನಲ್ಲಿ ನಿಮ್ಗೆ ಗೊತ್ತಿದೆ, ಒಂದು ಅಂಕದ ಪ್ರಶ್ನೆ ಬಂದಾಗ ನಾನು ಅದನ್ನು ಚರ್ಚೆ ಮಾಡಿದ್ದೀನಿ. ಸೊ ಅಲ್ಲಿ ಏನಾಗ್ತಾ ಇದೆ, ವಸ್ತುಗಳ ಬದಲಿಯಾಗಿ ಒಂದು ವಸ್ತುವಿನ ಬದಲಾಗಿ ಇನ್ನೊಂದು ವಸ್ತುವಿಗೆ ನಡೆಯುವಂಥ ಒಂದು ಸಾಧನವನ್ನು ನಾವು ಅವತ್ತು ಸಾಟಿ ವಿನಿಮಯ ಪದ್ಧತಿ ಅಂತ ಕರೆದೀವಿ. ಈ ಸಾಟಿ ವಿನಿಮಯ ಪದ್ಧತಿಯ ಲೋಪದೋಷಗಳನ್ನು ಸರಿಪಡಿಸ್ಲಿಕ್ಕೆ ಬಂದಿರುವಂಥ ಒಂದು ಸಾಧನ ಅದು ಹಣ ಅನ್ನುವಂಥದ್ದು, ಅದು ನಿಮ್ಗೆ ಗೊತ್ತಿದೆ. ಇಲ್ಲಿ ಏನು ಕೇಳಿದ ಕೇಳಿರುವಂಥ ಪ್ರಶ್ನೆ ಏನಂತಂದರೆ, ಸೊ ಹಣದ ಕಾರ್ಯಗಳನ್ನು ತಿಳಿಸಿ ಅಂತ ಎರಡು ಕೇಳಿದ್ದಾನೆ. ಇಲ್ಲಿ ನಾಲ್ಕನ್ನು ನೀವು ನಾನು ಕೊಟ್ಟಿದ್ದೀನಿ, ನೀವು ಅದರಲ್ಲಿ ಎರಡಾದರೂ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಮೊದಲೇದು ನೋಡಿ, ಸೊ ಒಂದನೇ ಪಾಯಿಂಟ್ ಇದೆ, ಸೊ ವಿನಿಮಯ ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇದೆ ಅಂತ, ಹೌದಾ? ವಿನಿಮಯ ಮಾಧ್ಯಮ ಅಂತಂದರೆ, ಸೊ ನಮಗೆ ಒಂದು ವಸ್ತುವನ್ನು ವಿನಿಮಯ ಆಗಬೇಕು ಅಂದರೆ ಅದಕ್ಕೊಂದು ವಿಧಿ ವಿನಿಮಯ ಸಾಧನವಾಗಿ ನಮಗೆ ಬೇಕಾಗತ್ತೆ. ಎಕ್ಸ್ ಒಂದು ಅನ್ನುವಂಥ ಒಂದು ವಸ್ತು ಬೇಕಾಗಿದೆ ಅಂತಂದರೆ ಅದಕ್ಕೆ ನಾವು ಒಂದಿಷ್ಟು ಹಣನ ಕೊಡಬೇಕಾಗತ್ತೆ. ಆ ಹಣನ ಕೊಟ್ಟು ಅದನ್ನು ನಾವು ಪಡಿಬೇಕಾಗತ್ತೆ. ಹಾಗಾಗಿ ಅದಕ್ಕೆ ವಿನಿಮಯ ಸಾಧನವಾಗಿ ಮಾಧ್ಯಮವಾಗಿ ಕೆಲಸನ ಮಾಡ್ತಾ ಇದೆ ಯಾವುದು? ಹಣ. ನೆನಪಿರಲಿ ನಿಮಗೆ, ಹೌದಾ? ಸೊ ಇವತ್ತು ಬಂಗಾರ ತೊಗೋಬೇಕು ಅಂತ ನಾವು ಅಂದ್ಕೊಂಡಿದ್ವಿ ಅಂತಂದರೆ ಅದಕ್ಕೆ ನಿರ್ದಿಷ್ಟ ಮಟ್ಟದ ಒಂದು ಹಣವನ್ನು ಕೊಟ್ಟು ನಾವು ಅದನ್ನು ಪಡಿಬೇಕಾಗತ್ತೆ ಸ್ನೇಹಿತರೆ, ಆ ಥರ. ಹಾಗಾಗಿ ಅದಕ್ಕೆ ವಿನಿಮಯ ಮಾಧ್ಯಮ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಇದೆ, ಮೌಲ್ಯಮಾಪನ ಸಾಧನ ಅಂತ, ಹೌದಾ? ಮೌಲ್ಯಮಾಪನ ಸಾಧನ ಅಂದ್ರೆ ಅವುಗಳನ್ನು ನಾವು ಕರೆಕ್ಟಾಗಿ ಅದನ್ನು ಮೆಜರ್ಮೆಂಟ್ ಮಾಡ್ಬೋದು ಅಥವಾ ಅದಕ್ಕೇನಂತಂದರೆ ಒಂದು ಮೌಲ್ಯವನ್ನು ಕೊಡ್ಬೋದು ಅಂತ. ಒಂದು ನಿರ್ದಿಷ್ಟ ವಸ್ತು ಇದೆ, ಹೌದಾ? ಉದಾಹರಣೆಗೆ ಸೊ ಒಂದು ಸೆಲ್ ಫೋನ್ ಇದೆ ಇದು, ಹೌದಾ? ಸೊ ಈ ಸೆಲ್ ಫೋನಿಗೆ ಇದರದ್ದೇ ಆದಂಥ ಒಂದು ಬೆಲೆಯನ್ನು ಇರುತ್ತೆ, ಹೌದಾ? ಸೊ ಉದಾಹರಣೆಗೆ ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೆಂಟು ಸಾವಿರ ಅಂತ, ಹೌದಾ? ಅಂದರೆ ಏನು, ಅಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಒಂದು ವಸ್ತುವಿಗೆ ಅದರದ್ದೇ ಆದಂಥ ಒಂದು ಮೌಲ್ಯವನ್ನು ಇರುವಂಥದ್ದು. ಹಾಗಾಗಿ ಹಣಕ್ಕೂ ಕೂಡ ಅದರದ್ದೇ ಆದಂಥ ಒಂದು ಮೌಲ್ಯ ಇದೆ, ಅದನ್ನು ಮೌಲ್ಯಮಾಪನ ಮಾಡಲು ಸಾಧ್ಯವಿದೆ ಅಂತ, ಹೌದಾ? ಅದಕ್ಕೆ ಮೌಲ್ಯ ಸಾಧನ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡಿ, ಎರಡು ಮೂರನೇ ಪಾಯಿಂಟು ಮೌಲ್ಯ ವರ್ಗಾವಣೆ ಸಾಧನ ಅಂತ. ಸೊ ಹಣಕ್ಕೆ ಇನ್ನೊಂದು ಒಂದು ಏನಿದೆ ಅಂದರೆ, ಅದರ ಕಾರ್ಯ ಏನಿದೆ ಅಂದರೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ನಾವು ಈಸಿಯಾಗಿ ಅದನ್ನು ಏನು ಮಾಡ್ಬೋದು, ಅದನ್ನು ಟ್ರಾನ್ಸ್ಫರ್ ಮಾಡ್ಬೋದು, ಹೌದಾ? ಮೌಲ್ಯ ಸಂಗ್ರಹವನ್ನು ಏನು ಮಾಡ್ಬೋದು, ಮೌಲ್ಯ ವರ್ಗಾವಣೆ ಮಾಡ್ಬೋದು ಅಂತ, ಹೌದಾ? ಸೊ ಯಾವ ರೀತಿಯಾಗಿ ಇವಾಗ ಸೊ ಒಂದು ಸ್ಥಳದಲ್ಲಿ ನಾವು ಒಂದು ವಸ್ ಆಸ್ತಿ ಇದೆ ಅಂತಂದರೆ ಇನ್ನೊಂದು ಸ್ಥಳಕ್ಕೆ ನಾವು ಹೋದಾಗ ಅದನ್ನು ಈಸಿಯಾಗಿ ನಾವು ಕೊಂಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ ಕೊಂಡೊಯ್ಯಲು. ಅದಕ್ಕಾಗಿ ಅದರ ಬದಲಿ ನಾವು ಹಣ ಇತ್ತಂತಂದರೆ ಅದನ್ನು ಈಸಿಯಾಗಿ ನಾವು ಮೂವ್ ಮಾಡ್ಬೋದು ಅಂತ. ಹಾಗಾಗಿ ಮೌಲ್ಯ ವರ್ಗಾವಣೆ ಸಾಧನವಾಗಿ ಈ ಒಂದು ಹಣವನ್ನು ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಅದಕ್ಕಾಗಿ ಮೌಲ್ಯ ವರ್ಗಾವಣೆ ಸಾಧನ ಅಂತೇಳಿ ಕರೆದಿದ್ದೀವಿ, ನೆನಪಿರಲಿ ನಿಮಗೆ. ಅದಾದ ನಂತರ ನೆಕ್ಸ್ಟ್ ಬರುತ್ತೆ ಸ್ನೇಹಿತರೆ ಮೌಲ್ಯ ಸಂಗ್ರಾಹಕ ಅಂತ. ಮೌಲ್ಯ ಸಂಗ್ರಾಹಕ ಅಂತಂದರೆ ಸ್ಟೋರ್ ವ್ಯಾಲ್ಯೂ ಅಂತ ಕರಿತಾ ಇದೀವಿ, ಅಥವಾ so store of the money ಅಂತ, ಹೌದಾ? ಹಣ ಅನ್ನೋದು ನಾವು ಈಸಿಯಾಗಿ ಭಾಳ ವರ್ಷಗಳ ಕಾಲ ಅದನ್ನು ಇಡಬಹುದು. ಅದು ಟ್ರೆಸರಿಯಲ್ಲಿ ಇರ್ಬೋದು, ಬ್ಯಾಂಕಿನಲ್ಲಿ ಇರ್ಬೋದು, ಅಥವಾ ಯಾವುದೋ ಒಂದು ಇದಕ್ಕೆ ಉದ್ದೇಶಕ್ಕಾಗಿ ಅದರ ಹಣನ ಸೊ ಸುದೀರ್ಘ ಕಾಲವಾಗಿ ನಾವು ಅದನ್ನು ಇಡಬಹುದು ಅಂತೇಳಿ ಅದನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಈ ಥರವಾದಂಥ ಸುಮಾರು ಪಾಯಿಂಟ್ಸ್ಗಳಿದ್ದಾವೆ, ಅದರಲ್ಲಿ ನೀವು ಎರಡಾದರೂ ಬರಿಬೇಕಾಗತ್ತೆ ಸ್ನೇಹಿತರೆ. ಎಸ್, ಅದಾದ ನಂತರ ನೆಕ್ಸ್ಟ್ ಪಾಯಿಂಟ್ಸ್ ಇದೆ ಸ್ನೇಹಿತರೆ, ಸಿ ಆರ್ ಆರ್ ಮತ್ತು ಎಸ್ ಎಲ್ ಆರ್ ಅಂತಿದೆ ನೋಡಿ ಸ್ನೇಹಿತರೆ, ಈ ಪಾಯಿಂಟ್ ಪಾಯಿಂಟು. ಸೊ ಇದನ್ನೇ ನಿಮಗೆ ನಾನು ಏನು ಮಾಡ್ತಾ ಇದ್ದೀನಿ, ಸೊ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸಿ ಆರ್ ಆರ್ ಅಂದರೆ ಏನು ಮತ್ತು ಎಸ್ ಎಲ್ ಆರ್ ಅಂದರೆ ಏನು ಅಂತ ನೋಡೋಣ. ಸೊ ಈಗ ಸಿ ಆರ್ ಆರ್ ಅಂದರೆ ಕ್ಯಾಶ್ ರಿಸರ್ವ್ ರೇಷಿಯೋ ಮತ್ತು ಸಿ ಆರ್ ಅಂದರೆ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಅಂತ ನಾವು ಕರಿತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಒಂದು ಕಾನ್ಸೆಪ್ಟನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಆರ್ ಬಿ ಐ ಇದೆ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಸೊ ಇದು ಆರ್ ಬಿ ಐ ಅನ್ನುವಂಥ ಒಂದು ಬ್ಯಾಂಕ್ ಇದೆ ಸ್ನೇಹಿತರೆ, ಹೌದಾ? ಸೊ ಇದು ಆರ್ ಬಿ ಐ ಅಂತ ನಾವು ಅನ್ಕೊಳ್ಳೋಣ ಸುಮ್ಮನೆ, ಹೌದಾ? ಆರ್ ಬಿ ಐ ಕರೆಕ್ಟಾ? ಸೊ ಇಲ್ಲಿ ಸುಮಾರು ಕಮರ್ಷಿಯಲ್ ಬ್ಯಾಂಕ್ಸ್ಗಳಿದಾವೆ ಸ್ನೇಹಿತರೆ. ಸೊ ಸುಮಾರು ಕಾಮರ್ಷಿಯಲ್ ಬ್ಯಾಂಕ್ಸ್ಗಳು ಏನು ಮಾಡ್ತಾ ಇದಾವೆ ಅಂದರೆ ಸೊ ಇದಾವಂತ ಅನ್ಕೊಳ್ಳೋಣ, ಹೌದಾ? ಇಲ್ಲೊಂದು ಎಕ್ಸ್ ಅನ್ನುವಂಥ ಬ್ಯಾಂಕ್ ಇದೆ, ಹೌದಾ? ಇಲ್ಲಿ ವೈ ಅನ್ನುವಂಥದ್ದು ಬ್ಯಾಂಕ್ ಇದೆ, ಇನ್ನೊಂದು ಝಡ್ ಅನ್ನುವಂಥ ಬ್ಯಾಂಕ್ ಇದೆ ಸ್ನೇಹಿತರೆ. ಸೊ ಈ ಎಲ್ಲ ಬ್ಯಾಂಕ್ಗಳಲ್ಲಿ ಏನಾಗಿದೆ ಅಂದರೆ ಇದರ ಶೇರ್ ಮೊತ್ತ ನೂರು ರೂಪಾಯಿ ಇದೆ ಅನ್ ಅಥವಾ ನೂರು ಕೋಟಿ ಅಂತ ಅನ್ಕೊಳ್ಳೋಣ, ಹೌದಾ? ಸೊ ಎಕ್ಸ್ ಅನ್ನುವಂಥ ಒಂದು ಬ್ಯಾಂಕಿನಲ್ಲಿ ನೂರು ಕೋಟಿ ಇದೆ, ವೈ ಅನ್ನುವಂಥದ್ದು ಹತ್ರನೂ ನೂರು ಕೋಟಿ ಇದೆ, ನೆಕ್ಸ್ಟ್ ಜೆಡ್ ಅನ್ನುವಂಥ ಒಂದು ಇನ್ನೊಂದು ಕಮರ್ಷಿಯಲ್ ಬ್ಯಾಂಕ್ನಲ್ಲೂ ಸೊ ನೂರು ಕೋಟಿ ಇದೆ. ಈಗ ಎಲ್ಲ ನೂರು ಕೋಟಿಗಳನ್ನು ಸೇರಿಸಿ ಮೂರು ಬ್ಯಾಂಕಿನಿಂದ ನಮ್ಗೆ ಏನಾಗ್ತಾ ಇದೆ ಅಂದರೆ ಸೊ ಅವಾಗ ಮುನ್ನೂರು ಕೋಟಿ ಏನಾಗ್ತಾ ಇದೆ, ಸೊ ಇದ್ರದ್ದು ಟೋಟಲ್ ವ್ಯಾಲ್ಯೂಮ್ ಆಗುತ್ತೆ, ಹೌದಾ? ಈಗ ಇಲ್ಲಿ ಎರಡು ಕಂಟೆಂಟ್ ಆಗಿ ನಾವು ಅವುಗಳನ್ನು ಡಿವೈಡ್ ಮಾಡಬೇಕು ಬರ್ತೀವಿ. ಸೊ ಇವಾಗ ನೂರು ಕೋಟಿ ಒಂದು ಬ್ಯಾಂಕಿನಲ್ಲಿ ಇದೆ ಅಂತಂದರೆ ಅದರಲ್ಲಿ ಏನು ಮಾಡಬೇಕು, ಎರಡು ರೀತಿಯಾದಂಥ ಒಂದು ಸೊ ನಾವು ವರ್ಗಾವಣೆ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಒಂದೇದು ಸಿ ಆರ್ ಆರ್ ಅಂತಂದರೆ ಸೊ ಅದು ಏನು ಮಾಡ್ತಾ ಇದೆ ಅಂದರೆ ಕಮರ್ಷಿಯಲ್ ಬ್ಯಾಂಕ್ಗೆ ಸೊ ತನ್ನ ಒಂದು ನಿರ್ದಿಷ್ಟ ಹಂತದ ಮೊತ್ತದ ಹಣವನ್ನು ಕೇಂದ್ರ ಬ್ಯಾಂಕಿನಲ್ಲಿ ಡೆಪಾಸಿಟ್ ಮಾಡಬೇಕಾಗತ್ತೆ, ಹೌದಾ? ಅದು ಏನಂದರೆ ನಗದು ಮೀಸಲು ಅನುಪಾತ ಒಂದು ಲೆಕ್ಕದಲ್ಲಿ ಅದನ್ನು ಇಡಬೇಕಾಗತ್ತೆ. ಅದು ಯಾರು ನಿರ್ಧಾರ ಮಾಡ್ತಾರೆ ಅಂದರೆ ಆರ್ ಬಿ ಐ ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ಸೊ ಆರ್ ಬಿ ಐ ಏನು ನಿರ್ಧಾರ ಮಾಡ್ಬೋದು ಅಂದರೆ ಸೊ ಇಲ್ಲಿ ನಾಲ್ಕು ಪರ್ಸೆಂಟೇಜು ನೀವು ಸಿ ಆರ್ ಆರ್ ಆಗಿ ಇಡಬೇಕು ಅಂತ. ನೂರು ರೂಪಾಯಿ ಇದೆ ಅಂದರೆ ನಾಲ್ಕು ಪರ್ಸೆಂಟೇಜು ನೀವೇನು ಮಾಡಬೇಕು, ಸೊ ಇಲ್ಲಿಂದ ನಾಲ್ಕು ನೂರು ಕೋಟಿ ಸಾರಿ ನಾಲ್ಕು ನಾಲ್ಕು ಅಂದರೆ ನೂರಕ್ಕೆ ನಾಲ್ಕು ಆದರೆ ಸೊ ಹಂಡ್ರೆಡಕ್ಕೆ ಎಷ್ಟಾಗುತ್ತೆ, ನಲವತ್ತಾಗುತ್ತೆ ಅಲ್ವಾ, ಹೌದಾ?
ಸೊ ನಾಲ್ಕು ಕೋಟಿ ಸಾರಿ, ಹೌದಾ? ಸೊ ನಾಲ್ಕು ಕೋಟಿ ರೂಪಾಯಿಯನ್ನು ಆರ್ ಬಿ ಐ ಒಳಗೆ ಡೆಪಾಸಿಟ್ ಮಾಡಬೇಕು ಅಂತ ನೋಡಿ ಸ್ನೇಹಿತರೆ. ಹಾಗಾದರೆ ನಾಲ್ಕು ಇಂಟು ಮೂರು ಮಾಡಿದ್ರೆ ಸೊ ಹನ್ನೆರಡು ಕೋಟಿ ಬಂದು ಎಲ್ಲಿ ಬಿತ್ತು ಅಂತಂದರೆ ಆರ್ ಬಿ ಐ ಒಳಗೆ ಬಂತು, ಹೌದಾ? ಅದು ಸಿ ಆರ್ ಆರ್ ರೂಪದಲ್ಲಿ. ಸೊ ಉಳಿತು ಎಷ್ಟು ಇವಾಗ ನೋಡಿ ಸ್ನೇಹಿತರೆ, ಇದನ್ನೇ ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಉಳಿದಿದ್ದಿರುವಂಥ ಅಮೌಂಟು ನೂರು ರೂಪಾಯಿಯ ಒಳಗೆ ಸೊ ನಾಲ್ಕು ರೂಪಾಯಿ ಆಲ್ರೆಡಿ ಆರ್ ಬಿ ಐಗೆ ಹೋಗಿದೆ, ಅದು ಸಿ ಆರ್ ಆರ್ ಆಗಿ ಹೋಗಿದೆ. ಸೊ ಇವಾಗ ಉಳಿತು ಎಷ್ಟು ಅಂತಂದರೆ ನೈಂಟಿ ಸಿಕ್ಸ್ ರುಪೀಸ್ ಉಳಿದಿದೆ ಸ್ನೇಹಿತರೆ, ಹೌದಾ? ಸೊ ಒಂದು ಬ್ಯಾಂಕ್ನಲ್ಲಿ, ಕಮರ್ಷಿಯಲ್ ಬ್ಯಾಂಕ್ನಲ್ಲಿ ಎಷ್ಟು ಉಳಿದಿದೆ? ತೊಂಬತ್ತಾರು ಅಂತ, ಹೌದಾ? ಈ ತೊಂಬತ್ತಾರು ಒಳಗೆ ಮತ್ತೆ ನೀವೇನು ಮಾಡಬೇಕು, ಒಂದಿಷ್ಟು ಪರ್ಸೆಂಟೇಜನ್ನು ಎಸ್ ಎಲ್ ಆರ್ ಅಂತ ನೀವು ತೆಗೆದುಕೊಂಡ್ಕೋಬೇಕಾಗತ್ತೆ. ಎಸ್ ಎಲ್ ಆರ್ ಅಂತ ಸ್ಟ್ಯಾಚ್ಯುಟರಿ ಲಿಕ್ವಿಡಿಟಿ ರೇಷೋ ಅಂತ, ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತ. ಇದು ಹಣದ ರೂಪದಲ್ಲಾದರೂ ಇಟ್ಕೋಬೋದು, ನೀವು ಏನಂತೀರ ಬಂಗಾರ ರೂಪದಲ್ಲಾದರೂ ಇಟ್ಕೋಬೋದು, ಬೆಳ್ಳಿ ರೂಪದಲ್ಲಾಗಿದ್ದರೂ ಇಟ್ಕೋಬೋದು. ಅದಕ್ಕೆ ಅದನ್ನು ಕೂಡ ಸರ್ಕಾರನೇ ನಿರ್ಧಾರ ಮಾಡುತ್ತೆ, ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ಹೇಳುತ್ತೆ. ಯಾವ ಸರ್ಕಾರ? ಸರ್ಕಾರ ಅಂತ ಅಂದರೆ ನೀವು ಸರ್ಕಾರ ಅಂತ ತಿಳ್ಕೊಬೇಡಿ, ಸಾರಿ. ಇಲ್ಲಿ ಏನಾಗ್ತದೆ, ಆರ್ ಬಿ ಐ ಕೇಂದ್ರ ಬ್ಯಾಂಕ್ ಹೇಳುತ್ತೆ ಸ್ನೇಹಿತರೆ. ಈ ಬ್ಯಾಂಕ್ ಏನು ಮಾಡ್ತಾ ಇದೆ, R B I S L R so twenty ಪರ್ಸೆಂಟೇಜನ್ನು ನೀವು ಇಟ್ಕೋಬೇಕು ಅಂತ ಹೇಳುತ್ತೆ. ಇದು ಚೇಂಜ್ ಆಗುತ್ತೆ, ಹೌದಾ? ನೂ ಸೊ ನಾಲ್ಕು ಪರ್ಸೆಂಟೇಜ್ ಸಿ ಆರ್ ಕೊಟ್ಟರೆ ಎಸ್ ಎಲ್ ಆರ್ ನೀವು ನಲವತ್ತು ಟ್ವೆಂಟಿ ಪರ್ಸೆಂಟೇಜನ್ನು ಎತ್ತಿಟ್ಕೋಬೇಕು ಅಂತ. ಅದು ಎದಕ್ಕೆ? ಸೊ ಮುಂದಿನ ದಿನದಲ್ಲಿ ಅದನ್ನು ಲಿಕ್ವಿಡ್ ಫಾರ್ಮ್ನಲ್ಲಿ ಇರಬೇಕು ಅನ್ನೋವಂಥ ಒಂದು ಉದ್ದೇಶದಿಂದ ಸೊ ಈ ರೀತಿಯಾದಂಥ ಒಂದು ಕಂಡೀಷನನ್ನು ಹಾಕತ್ತೆ ಸ್ನೇಹಿತರೆ. ಅದನ್ನೇ ನಾವು ಇವತ್ತು ಇಲ್ಲಿ ನೋಡೋಣ ಸ್ನೇಹಿತರೆ. ನಾ ಹೇಳಿದ್ದೆ ಪಾಯಿಂಟ್ ಇದೆಲ್ಲ ನೋಡಿ ಇವತ್ತು, ಹೌದಾ? ಮೊದಲೇದು ಪಾಯಿಂಟ್ ನೋಡಿ ಸ್ನೇಹಿತರೆ, ನಗದು ಮೀಸಲು ಅನುಪಾತ ಅನ್ನೋದು ನೋಡೋಣ ಇಲ್ಲಿಂದ ಇಲ್ಲಿವರೆಗೆ, ಹೌದಾ? ಆನಂತರ ಎಸ್ ಎಲ್ ಆರ್ ನೋಡೋಣ, ಹೌದಾ? ಒಂದು ಬ್ಯಾಂಕು ಒಂದು ಬ್ಯಾಂಕು ಅಂದರೆ ಇಲ್ಲಿ ಕೇಂದ್ರ ಬ್ಯಾಂಕು ಅಂತ ತಗೊಳಕ್ಕಾಗಲ್ಲ, ಇಲ್ಲಿ ಅದರ ಬದಲಿ ಯಾವುದು ಅಂದರೆ ಕಮರ್ಷಿಯಲ್ ಬ್ಯಾಂಕ್ಸ್ಗಳು, ವಾಣಿಜ್ಯ ಬ್ಯಾಂಕ್ಗಳಂತ ಅನ್ಕೊಳ್ಳೋಣ ಸ್ನೇಹಿತರೆ, ಹೌದಾ? ಒಂದು ಬ್ಯಾಂಕು ತನ್ನ ಬಳಿಯೇ, ಹೌದಾ, ಇಟ್ಟುಕೊಳ್ಳಬೇಕಾದ ಶೇಕಡಾವಾರು ಠೇವಣಿಗಳ ಅಥವಾ ಠೇವಣಿಗಳ ಮತ್ತು ಕೇಂದ್ರ ಬ್ಯಾಂಕಿನಲ್ಲಿ ನಗದು ಮೀಸಲಾಗಿ ಇಡಲೇಬೇಕಾದ, ಹೌದಾ, ಶೇಕಡ ಮೊತ್ತದ ಹಣವನ್ನು ಮೀಸಲು ಅನುಪಾತ ಎನ್ನುತ್ತೇವೆ. ಅದನ್ನೇ ಸಿ ಆರ್ ಅಂತ ಕರಿತಾ ಇದೀವಿ, ಹೌದಾ? ನೂರು ರೂಪಾಯಿ ಒಳಗೆ ಸೊ ನಾಲ್ಕು ರೂಪಾಯಿಯನ್ನು ನೀವೇನು ಮಾಡಬೇಕಾಗತ್ತೆ, ಸಿ ಆರ್ ಆರ್ ಆಗಿ ಅದನ್ನು ಆರ್ ಬಿ ಐ ಹತ್ರ ಡೆಪಾಸಿಟ್ ಮಾಡಬೇಕಾಗತ್ತೆ. ಅದು ಕಂಪಲ್ಸರಿ ಇದೆ ಸ್ನೇಹಿತರೆ. ಯಾಕೆ ಏನೆಲ್ಲ ಅದನ್ನು ಕೂಡ ನಿಮ್ಗೆ ಗೊತ್ತಿದೆ. ನಮ್ಮ ಆರ್ಥಿಕತೆಯನ್ನು ಸ್ಟೆಬಿಲಿಟಿಯನ್ನು ಮಾಡಬೇಕಾಗಿದೆ, ಸೊ ಹಣದುಬ್ಬರನ ಕಾಪಾಡಬೇಕಾಗಿದೆ, ಹೌದಾ? ಅತಿ ಪ್ರಸರಣ ಅನಪ್ರಸರಣವನ್ನು ಆಗಲಾರ್ದಂಗೆ ನೋಡ್ಕೋಬೇಕಾಗಿದೆ. ಇದು ಎಲ್ಲದಕ್ಕೂ ಕೂಡ ಮುಖ್ಯ ಕಾರಣ ಅಂತಂದರೆ ಆರ್ ಬಿ ಐ. ಅದಕ್ಕೋಸ್ಕರ ಮುಖ್ಯ ಈ ಒಂದು ರೀತಿಯಾದಂಥ ಒಂದು ಸ್ಟ್ರಾಟಜಿಗಳನ್ನ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ಆರ್ಥಿಕವಾಗಿ ದಿವಾಳಿ ಆಗಬೇಕು ಆಗಬಾರ್ದು ಅಂತಂದರೆ ಆರ್ ಬಿ ಐ ಈ ರೀತಿಯಾದಂಥ ಕೆಲವು ಕಟ್ಟುನಿಟ್ಟಾದಂಥ ಕ್ರಮಗಳನ್ನು ಕೈಗೊಳ್ಳುತ್ತೆ. ಇದು ನಿಮ್ಗೆ ನೆನಪಿರಲಿ ಸ್ನೇಹಿತರೆ. ಹಾಗಾಗಿ ಸೊ ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ. ಎಸ್ ಎಲ್ ಆರ್ ಅನ್ನುವಂಥದ್ದು ಕಾನ್ಸೆಪ್ಟು ಸ್ನೇಹಿತರೆ, ಹೌದಾ? ಎಸ್ ಎಲ್ ಆರ್ ಅಂತ. ಸೊ ಏನಿದೆ ನೋಡಿ, ಎಸ್ ಎಲ್ ಆರ್ ಅನ್ನೋದು ಏನು ಹೇಳುತ್ತೆ ಅಂತ, ಹೌದಾ? ಸೊ ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತ ಅಲ್ಪಾವಧಿಯಲ್ಲಿ ಸಿ ಆರ್ ಆರ್ ಹೊರತಾಗಿ, ಹೌದಾ, ಸಿ ಆರ್ ಆರ್ನ ಬಿಟ್ಟು ಉಳಿದಂಥದ್ದು ಅಂತ ಕೆಲವು ಮೀಸಲನ್ನು ದ್ರವ್ಯತಾ, ಹೌದಾ, ಸೊ ದ್ರವ್ಯತಾ ರೂಪದಲ್ಲಿ ಅಂದರೆ ಏನು, ಅದು ಬಂಗಾರ ರೂಪದಲ್ಲಾಗಿರ್ಬೋದು, ಬೆಳ್ಳಿ ರೂಪದಲ್ಲಾಗಿರ್ಬೋದು, ಅಥವಾ ಹಣದ ರೂಪದಲ್ಲೂ ಕೂಡ ಇರ್ಬೋದು ಅಂತ, ಹೌದಾ? ಸೊ ಬ್ಯಾಂಕುಗಳು ಇಟ್ಟುಕೊಳ್ಳುವುದು, ಹೌದಾ, ಅವಶ್ಯಕವಾಗಿದೆ. ಇದನ್ನೇ ನಾವು ಇವತ್ತು ಶಾಸನಬದ್ಧ ದ್ರವ್ಯತಾ ಅನುಪಾತ ಅಂತ ಕರಿತಾ ಇದ್ದೀವಿ. ಸಾಮಾನ್ಯವಾಗಿ ಯಾವಾಗಲೂ ಕೂಡ ನೋಡಿ ಸ್ನೇಹಿತರೆ, ಸಿ ಆರ್ ಆರ್ ಏನಂತಂದರೆ ಸಿ ಆರ್ ಆರ್ ಒಂದು ವೇಳೆ ನಾಲ್ಕು ಪರ್ಸೆಂಟೇಜ್ ಇದ್ದರೆ ಸೊ ಎಸ್ ಎಲ್ ಆರ್ ಏನಾಗುತ್ತೆ ಅಂತಂದರೆ ಅದು ಎಸ್ ಎಲ್ ಆರ್ ಏನಾಗಿರುತ್ತೆ ಅಂದರೆ ಅದು twenty two or twenty four percentage ತನಕ ಇರುತ್ತೆ ಸ್ನೇಹಿತರೆ, ಹೆಚ್ಚು ಕಡಿಮೆ. ಈ ರೇಷಿಯೋ ಯಾವಾಗಲೂ ಕೂಡ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಅದನ್ನು ಮಾಡುವಂಥದ್ದು ಯಾವುದು ಅಂದರೆ ಆರ್ ಬಿ ಐ ಅದು ಡಿಸೈಡ್ ಮಾಡುತ್ತೆ ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಪಾಯಿಂಟು, ಸಾಲವನ್ನು ನಿಯಂತ್ರಿಸುವಂಥ ಆರ್ ಬಿ ಐನ ಸಾಧನಗಳು ಯಾವುದು ಅಂತ. ಅಲ್ಲಿ ಎರಡು ಸಾಧನಗಳಿದೆ. ಆ ಎರಡು ಸಾಧನಗಳನ್ನು ನಮಗೆ ಗೊತ್ತಾದರೆ ಸಾಕಾಗುತ್ತೆ ಸ್ನೇಹಿತರೆ. ಒಂದೇದು ಪರಿಮಾಣಾತ್ಮಕ ಕ್ರಮಗಳು ಮತ್ತು ಇನ್ನೊಂದು ಗುಣಾತ್ಮಕ ಕ್ರಮಗಳು ಅಂತ ಕರಿತಾ ಇದ್ದೀವಿ. ಈ ಪರಿಮಾಣಾತ್ಮಕ ಒಂದು ಕ್ರಮಗಳಲ್ಲಿ ಏನಾಗುತ್ತೆ ಅಂತಂದರೆ ಸಿ ಆರ್ ರೂಪದ ಆಗಿರ್ಬೋದು, ನೆನಪಿಟ್ಟುಕೊಳ್ರಿ, ಓಪನ್ ಮಾರ್ಕೆಟ್ ಆಪರೇಷನ್ ಆಗಿರ್ಬೋದು, ಹೌದಾ, ಅಥವಾ ಎಸ್ ಎಲ್ ಆರ್ ಆಗಿರ್ಬೋದು, ಹೌದಾ, ರೆಪೋ ರೇಟ್ ಆಗಿರ್ಬೋದು, ಹಾಂ ರಿಸರ್ವ್ ರೆಪೋ ರೇಟ್ ಅಂತ ಈ ರೀತಿಯಾದಂಥ ಒಂದು ಕಾನೂನು ಅಂದರೆ ಮತ್ತು ಬ್ಯಾಂಕ್ ದರ ನೀತಿ ಅಂತೇಳಿ ಈ ಎಲ್ಲ ಒಂದು ಇದರಿಂದ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡುತ್ತೆ, ಹೌದಾ. ಇವುಗಳ ಸಾಧನ ಆಗಿ ಅದು ಮಾಡ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಅದಕ್ಕೆ ಪರಿಮಾಣಾತ್ಮಕ ಒಂದು ಕ್ರಮಗಳಂತ ಕರಿತಾ ಇದ್ದೀವಿ. ನೋಡಿ ಇಲ್ಲಿ ಏನಿದೆ, ನಗದು ಮೀಸಲು ಅನುಪಾತ ಬದಲಾವಣೆ, ಹೌದು, ಸೊ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ ಓ ಎಮ್ ಅಂತ ಮತ್ತು ಬ್ಯಾಂಕು ದರ ನೀತಿ ಇತ್ಯಾದಿಗಳು. ಸೊ ಇದು ಪರಿಮಾಣಾತ್ಮಕ ಒಂದು ಕ್ರಮಗಳಲ್ಲಿ ಬರುತ್ತೆ ಸ್ನೇಹಿತರೆ. ಅದೇ ರೀತಿ ಗುಣಾತ್ಮಕ ಒಂದು ಕ್ರಮಗಳಲ್ಲಿ ನೈತಿಕ ಪ್ರೇರಣೆ, ಹೌದಾ. ಸೊ ಇವಾಗ ಒಂದು ಬ್ಯಾಂಕ್ ಯಾವುದೋ ಏನಾಗ್ತಾ ಇದೆ, ಎಕನಾಮಿಕಲಿ ಆಗಿರ್ಬೋದು, ಯಾವುದೋ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇದೆ ಅಂತಂದರೆ ಅದಕ್ಕೆ ಒಂದು ನೈತಿಕವಾಗಿ ಬೆನ್ನೆಲುಬಾಗಿ ನಿಂತ್ಕೊಂಡು ಅದಕ್ಕೆ ಹೆಲ್ಪ್ ಮಾಡುವಂಥದ್ದು, ಹೌದಾ, ಯಾವುದು ಆರ್ ಬಿ ಐ, ಹೌದಾ. ಮತ್ತು ಸೀಮಾಂತ ಅಗತ್ಯತೆಗೆ ಇತ್ಯಾದಿಗಳು. ಸೊ ಯಾವುದೇ ರೀತಿಯಂಥ ಸಹಾಯ ಸಹಕಾರ ಬೇಕಾಗಿತ್ತು, ಮಾರ್ಗದರ್ಶನ ಬೇಕಾಗಿತ್ತು ಅಂದರೆ ಆ ಮಾರ್ಗದರ್ಶನ ಕೂಡ ಕೊಡುತ್ತೆ ಅಂತ ಯಾವುದು ಆರ್ ಬಿ ಐ ನೆನಪಿರಲಿ ಸ್ನೇಹಿತರೆ. ಅದಾದ ನಂತರ ನೆಕ್ಸ್ಟ್ ಬರುತ್ತೆ, ನೆಕ್ಸ್ಟ್ ಒನ್ ಪಾಯಿಂಟ್ಸ್ ಇದೆ. ಸೊ ಹಣದ ಬೇಡಿಕೆ ಎರಡು ಉದ್ದೇಶಗಳಂತ ಇದೆ ಸ್ನೇಹಿತರೆ. ಎರಡು ಉದ್ದೇಶಗಳು ಯಾವ್ಯಾವು ಅಂತ ನೋಡಿ. ಸೊ ಇದ್ರೊಳಗೆ ಆ್ಯಕ್ಚುಲಿ ನಾಲ್ಕು ಮೂರು ಇದಾವ ಜಾನ್ ಮೇನರ್ಡ್ ಕೇನ್ಸ್ ಅವರ ಪ್ರಕಾರ. ಅದರಲ್ಲಿ ಒಂದನ್ನು ಸ್ಕಿಪ್ ಆಗಿದೆ, ಪ್ರಿಕಾಷನರಿ ಮೋಟಿವ್ ಅಂತ ಬರುತ್ತಾ, ಆಮೇಲೆ ಇನ್ನೊಂದು ಸ್ಪೆಕ್ಯುಲೇಟಿವ್ ಮೋಟಿವ್ ಅಂತ ಬರುತ್ತೆ, ಟ್ರಾನ್ಸಾಕ್ಷನ್ ಮೋಟಿವ್ ಅಂತ. ಇಲ್ಲಿ ನಿಮಗೆ ಸೆಕೆಂಡ್ ಇಯರ್ಗೋಸ್ಕರ ಎರಡೇ ಕೊಟ್ಟಿರುವಂಥದ್ದು. ಅದರಲ್ಲಿ ಒಂದೇದು ವ್ಯವಹಾರ ಉದ್ದೇಶ, ಟ್ರಾನ್ಸಾಕ್ಷನ್ ಮೋಟಿವ್ ಅಂತ ಕರಿತಾ ಇದ್ದೀವಿ. ಸೊ ಅದನ್ನೇ ಎಮ್ ಡಿ ಟಿ ಅಂತ, ಎಮ್ ಒಂದು ನಿಮಿಷ, ಎಮ್ ಡಿ ಟಿ ಅಂತ, ಎಮ್ ಡಿ ಟಿ ಅಂತಂದರೆ ಸೊ ಇಲ್ಲೇನಾಗುತ್ತೆ ಅಂದರೆ ಇಲ್ಲಿ okay, so demand for money transaction ಅಂತ, okay, demand for the money transaction purpose ಅಂತ ಎಮ್ ಡಿ ಟಿ ಅಂತ. ಸೊ ಇದು ನೆಕ್ಸ್ಟ್ ಸಗಟು ವ್ಯಾಪಾರ ಉದ್ದೇಶ ಅಂತ, ಸಗಟು ವ್ಯಾಪಾರ ಎಮ್ ಡಿ ಎಸ್ ಅಂತಲೂ ಕೂಡ ಕರಿತಾ ಇದ್ದೀವಿ. ಇವೆರಡು ಉದ್ದೇಶ. ಇನ್ನೊಂದು ಪ್ರಿಕಾಷನರಿ ಇದೆ, ಅದು ಜಾನ್ ಮೇನರ್ಡ್ ಕೇನ್ಸ್ ಅವರು ಕೊಟ್ಟಿರುವಂಥದ್ದು ದೃಷ್ಟಾಂತ. ಆ ಮೂರುಗಳು ಕೂಡ ಏನು ಮಾಡ್ತಾ ಇದ್ದಾರೆ, ಜೆ ಎಮ್ ಕೇನ್ಸ್ ರವರು ಏನು ಮಾಡಿದ್ದಾರೆ ಅಂದರೆ ಕಾನ್ಸೆಪ್ಟನ್ನು ಕೊಟ್ಟಿರುವಂಥದ್ದು. ಬಟ್ ನಿಮ್ಗೆ ಇವು ಎರಡು ಇದ್ದರೆ ಸಾಕು ಸ್ನೇಹಿತರೆ, ಹೌದಾ. ಪ್ರಿಕಾಷನರಿ ನೀವು ಬರ್ದಿಲ್ಲ ಅಂದರೂ ನಡೀತೆ.
ಹೌದಾ? ಎಸ್, ನೋಡಿ ನೆಕ್ಸ್ಟ್ ನೋಡಿ, ಐದನೇ ಪಾಯಿಂಟ್ ಇದೆ, ಐದನೇ ಪ್ರಶ್ನೆ ಏನಿದೆ ಅಂತ ನೋಡೋಣ ಇಲ್ಲಿ. ಹೌದಾ? ಸೊ ಒಂದೇ ಬ್ಯಾಂಕು ದರವು ಹೇಗೆ ಹಣದ ಪೂರೈಕೆಯನ್ನು ಪ್ರಭಾವಿಸುತ್ತದೆ ಅಂತಿದೆ. ಹೌದಾ? ಹೇಗೆ ಪ್ರಭಾವ ಮಾಡುತ್ತೆ ಅಂತ ನೋಡೋಣ. So R B I bank ದರವನ್ನು ಏರಿಸುವ ಮೂಲಕ ವಾಣಿಜ್ಯ ಬ್ಯಾಂಕುಗಳ ಸಾಲ ನೀಡಿಕೆ ಸಾಮರ್ಥ್ಯ, ಹೌದಾ, ಮೀಸಲು ಪ್ರಮಾಣ ಕಡಿಮೆ ಮಾಡುವುದರ ಮೂಲಕ ಹಣದ ಪೂರೈಕೆಯನ್ನು ಕಡಿಮೆ ಮಾಡುತ್ತದೆ. ಹಾಗೆ ಸೊ ಬ್ಯಾಂಕು ದರವನ್ನು ಇಳಿಸುವ ಮೂಲಕ ಹಣದ ವಾಣಿಜ್ಯ ಬ್ಯಾಂಕುಗಳ ಸಾಲ ನೀಡಿಕೆ ಸಾಮರ್ಥ್ಯ, ಹೌದಾ, ಸಾಮರ್ಥ್ಯ ಹಾಂ ಹೆಚ್ಚು ಮಾಡಿ ಹಣದಾಗಬೇಕಲ್ಲಿ ಹ ಹೋಗಿದೆ ನೋಡಿ ಸ್ನೇಹಿತರೆ. ಹೌದಾ? ಇಲ್ಲೊಂದು ಹ ಬರಬೇಕು, ಹಣದ ಅಂತಿದೆ. ಸೊ ಅದು ಹೋಗಿದೆ ನೋಡ್ಕೊಳ್ಳಿ, ಅದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಣದ ಪೂರೈಕೆಯನ್ನು ಆರ್ ಬಿ ಐ ಹೆಚ್ಚಿಸುತ್ತದೆ. ಇದೆಲ್ಲ ಯಾಕೆ ಮಾಡುತ್ತೆ? ಸೊ ಬ್ಯಾಂಕ್ ದರದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಅಂದರೆ ಅದು ಹಣದ ಒಂದು ಪೂರೈಕೆಯಲ್ಲಿ ಸೊ ಅದನ್ನು ಪ್ರಭಾವ ಮಾಡೋಕ್ಕೋಸ್ಕರ ಈ ರೀತಿಯಾದಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಸೊ ನಮ್ಮ ಎಕನಾಮಿ ಸ್ಟೆಬಿಲಿಟಿ ಇಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಕೆಲಸಕ್ಕೆ ಅನಿ ಅನಿವಾರ್ಯವಾಗಿದೆ, ಇದು ಕಂಪಲ್ಸರಿ ಮಾಡಲೇಬೇಕು ಆರ್ ಬಿ ಐ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಆಮೇಲೆ ಯಾವುದಿದೆ ನೋಡ್ರಿ, ಇದು ಯಾವುದು ಪ್ರಶ್ನೆ ನೋಡಿ ಯಾವುದಿದೆ, ಅಂತಿಮ ಋಣದಾತ ಅಂತಿದೆ ನೋಡಿ ಸ್ನೇಹಿತರೆ. ಅಂತಿಮ ಋಣದಾತ ಇದು ಕಾಣಿಸ್ತಾ ಇಲ್ಲಲ್ಲ. ಎಸ್, ಇಲ್ಲಿಂದ ತಗೊಳ್ಳೋಣ ಸ್ನೇಹಿತರೆ. ನೋಡಿ ಈ ಕ್ಲಿಯರ್ ಕಾಣ್ಬೋದು. ಎಸ್, ಅಂತಿಮ ಋಣದಾತನೆಂದು ಕರೆಯಲ್ಪಡುವ ಆರ್ ಬಿ ಐ ಪಾತ್ರವೇನು? ಏನಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಸೊ ನಮಗೆ ಯಾವುದೋ ಒಂದು ಸಂದರ್ಭದಲ್ಲಿ ಕಷ್ಟ ಕಾಲಕ್ಕೆ ನಮಗೆ ಸಹಾಯ ಮಾಡುವಂಥವ್ರು ಯಾರಾದರೂ ಇದ್ದರೆ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಹೌದಾ, ನಮ್ಮ ಕುಟುಂಬದಲ್ಲಿ ಬೇಕಾಗಿರುವಂಥವ್ರು ನಮ್ಗೆ ಆಗುವಂಥವ್ರು ಆಗಿರ್ಬೋದು. ಇದೇ ರೀತಿ ಇವಾಗ ವಾಣಿಜ್ಯ ಬ್ಯಾಂಕ್ಗಳು, ಸೊ ಕೆಲವು ಬ್ಯಾಂಕ್ಗಳ ಸಮಸ್ಯೆ ಆದಾಗ ಆರ್ಥಿಕವಾಗಿ ಸೊ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆ ಆದಾಗ ಅದು ಅಂತಿಮವಾಗಿ ಸಹಾಯ ಮಾಡೋಕ್ಕೆ ಬಂದು ಬರುವಂಥದ್ದೇ ಬ್ಯಾಂಕು, ಅದು ಕೇಂದ್ರ ಬ್ಯಾಂಕ್. ಅದೇನೇ ನಾವು ಇವತ್ತು ಆರ್ ಬಿ ಐ ಬ್ಯಾಂಕ್ ಅಂತ ಈ ಒಂದು ಈ ಒಂದು ಚಟುವಟಿಕೆಗೆ ನಾವು ಇವತ್ತು ಅಂತಿಮ ಋಣದಾತ ಅಂತ ಕರಿತಾ ಇದ್ದೀವಿ. ಸೊ ನೋಡಿರಿ ಇಲ್ಲಿ ಏನಿದೆ ಅಂತ. ಹೌದಾ? ವಾಣಿಜ್ಯ ಬ್ಯಾಂಕ್ಗಳಿಗೆ ಎಲ್ಲಿಯೂ ಸಾಲ ದೊರೆಯದಿದ್ದಾಗ, ಹೌದಾ, ಆರ್ ಬಿ ಐ ಅವುಗಳಿಗೆ ಸಾಲ ನೀಡುವ ಮೂಲಕ ಅಂತಿಮ ಋಣದಾತನಾಗಿ ಕಾರ್ಯನಿರ್ವಹಿಸುತ್ತದೆ. ಒಂದು ಸಾಲ ಸಿಗ್ಲಿಲ್ಲ ಅಂದ್ರೂ ಮಾಡುತ್ತೆ, ಇನ್ನೊಂದನ್ನು ಕೂಡ ನಾನು ಹೇಳಿದ್ದೂ ಇದೆ ನೋಡಿ. ಭಾರತೀಯ reserve bank R B I ಕರೆನ್ಸಿಯನ್ನು ಚಲಾವಣೆಗೆ ತರುವ ಏಕಮಾತ್ರ ಸಂಸ್ಥೆಯಾಗಿದೆ. ಹೌದು ಹೌದು. ಸೊ ನೆಕ್ಸ್ಟ್ ನೋಡಿ, ವಾಣಿಜ್ಯ ಬ್ಯಾಂಕುಗಳಿಗೆ ಎಲ್ಲಿಯೂ ಸಾಲ ದೊರೆಯದಿದ್ದಾಗ ಆರ್ ಬಿ ಐ ಕಟ್ಟಕಡೆಯಾಗಿ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲ ವ್ಯವಸ್ಥೆಯನ್ನು ಒದಗಿಸುತ್ತದೆ. ಇದರಿಂದಾಗಿ ಸೊ ಕೇಂದ್ರ ಬ್ಯಾಂಕು ಅಂತಿಮ ಋಣದಾತನೆಂದು ಕರೆಯುತ್ತೇವೆ. ಹೌದಾ? ಸೊ ಯಾವಾಗೋ ಒಂದು ಸಲ ನಾವು ಕ್ರಿಟಿಕಲ್ ಕಂಡೀಷನ್ ಇದ್ದಾಗ ನಮ್ಗೆ ಸಾಲ ಸಿಗಲ್ಲ. ಅಂಥ ಒಂದು ಸಂದರ್ಭದಲ್ಲಿ ನಮ್ಗೆ ಸಾಲವನ್ನು ಬೇಕಾಯಿತು ಅಂತಂದರೆ ಅದು ಯಾರು ಕೊಡ್ತಾರೆ? ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಹೌದಾ, ನಮ್ಮ ಕುಟುಂಬದ ಸೊ ಭಾಳಷ್ಟು ನಿಯರೆಸ್ಟ್ ಇರುವಂಥ ಫ್ರೆಂಡ್ಸ್ ಆಗಿರ್ಬೋದು, ಇವರು ನಮಗೆ ನಮ್ಮ ನಂಬಿ ಕೊಡ್ತಾರೆ. ಅದೇ ಥರ ಇಲ್ಲಿ ವಾಣಿಜ್ಯ ಬ್ಯಾಂಕ್ಗಳಿಗೂ ಕೂಡ ಆರ್ ಬಿ ಐ ಏನು ಮಾಡ್ತಾ ಇದೆ ಅಂತಂದರೆ ಅಂತಿಮವಾಗಿ ಅದಕ್ಕೆ ಸಾಲನ ಕೊಡುತ್ತೆ. ಹೌದಾ? ಆ ಒಂದು ಕೊಡುವಂಥ ಪ್ರೊಸೆಸರಿಗೆ ನಾವು ಇವತ್ತು ಸೊ ಏನಂತ ಕರಿತಾ ಇದೀವಿ, ಅಂತಿಮ ಋಣದಾತನಂತ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ಇಷ್ಟು ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ಚರ್ಚೆ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ ಟೋಟಲ್ ಆಗಿ ಆರು ಪ್ರಶ್ನೆಗಳಿದೆ ಸ್ನೇಹಿತರೆ. ಇದರಲ್ಲಿ ಎಕ್ಸಾಮಿಗೆ ಅನ್ನುವಂಥದ್ದು ದೃಷ್ಟಿಕೋನದಿಂದ ನೋಡಿದಾಗ ಸೊ ಖಂಡಿತವಾಗ್ಲೂ ಎಕ್ಸಾಮಿಗೆ ಬರುವಂಥ ಸಾಧ್ಯತೆ ಕಡಿಮೆ ಇದೆ. ಬಟ್ ಆದರೂ ಕೂಡ ನಮ್ಮ ನಾಲೆಜಿಗೆ ಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಸೊ ಇವೆಲ್ಲನೂ ಕೂಡ ನಿಮಗೆ ಫೋರ್ ಅಂಕಕ್ಕೆ ಮತ್ತು ಸಿಕ್ಸ್ ಅಂಕಕ್ಕೆ ಸೊ ಇದು ರಿಲೇಟೆಡ್ ಆಗಿರುವಂಥ ಕೆಲವು ಪ್ರಶ್ನೆಗಳಿದಾವೆ. ಹಾಗಾಗಿ ನಾನು ಇದನ್ನು ನಿಮಗೆ ಮಾಡಬೇಕಾಯ್ತು ಸ್ನೇಹಿತರೆ, ಹೌದಾ? ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.